ಅಲ್ಲ ಕಣಜ್ಜ, ಇವಾಗಂತೂ ಸೋಳಿ ಇಕ್ಕುತ್ತಲ್ಲಿ. ನಾವು ಮೊದ್ಲು ಇಲ್ಲಿ ಬಂದು ಹೆಂಗ್ ಕೂಕಂತಿದ್ವಿ, ಈಗ ಕೂಕಮಕ್ಕೆ ಆಗಲ್ಲ. ಈ ಮರಗಳು ಗಾಳಿ ಬೀಸತ್ಕೋ ಅದಕ್ಕೂ ಸುಳಿ ಆಗುತ್ತಲ್ಲಿ. ಉಂಕಣಲ್ಲ ಪಾಪ, ಇವಾಗ ಸೋಳಿಗಾಲನೇ ಮತ್ತೆ ಏನ್ ಬೇಸಿಗೆಗಾಲ ಅಂದ್ಕೊಂಡಿದ್ದಿ, ಕುಕ್ಕಮಕ್ಕಾಗಲ್ಲ. ಇಲ್ಲಂತೂ ಸೋಳಿ ಹೊಡಿತೈತೆ ಹಂಗೆ ಗಾಳಿ, ಥಂಡಿ ಗಾಳಿ. ಮಂಜಣ್ಣ ಇವಾಗ ಇತ್ಲ ಬರೋದಿಲ್ಲ ಕಣ ಅಜ್ಜ, ನಾನು ನೋಡ್ದೆ ಬಂದಿರ್ಲಿಲ್ಲ. ಯಾಕ ಈ ಒಂದ್ 3-4 ದಿನದಿಂದ ಗೊತ್ತಿಲ್ಲಪ್ಪ, ಯಾಕಪ್ಪ? ಹ್ಞೂ, ಸೊಳ್ಳಿ ಅಲ್ಲ ಇವಾಗ, ಅದಕ್ಕೆ ಯಾರು ಬರಲ್ಲ. ಇಲ್ಲಿ ಯಾರು ಕುಕ್ಕಂತಾರೆ? ಇಲ್ಲಿ ಮರ ಥಂಡಿ ಗಾಳಿ ಹೋಗಿ ಹೊಡಿತೈತೆ ಗಾಳಿ, ಅದಕ್ಕೆ ಯಾರು ಬರಲ್ಲಪ್ಪ. ಇವತ್ತು ಬಿಸಿಲು ಕಾಯಕ್ಕೆ ಇಲ್ಲಿ ಬಂದು ಕೂತ್ಕೊಂಡಿದೀವಿ ನಾವು ನೋಡಲ್ಲೇ. ಅಲ್ಲೇ ಎಮ್ಮೆ ಕಟ್ಟಕ್ ಬಂದೇನ ಜ, ಹೊಲ್ತಕ್ ಹೋಗಿ ಆರಾಮಾಗಿ ಕೂತ್ಕೊಂಡಿದ್ಯಾ? ಹ್ಞೂ ಕಣಲ್ಲ ಪಾಪ, ಎದ್ದೆಸ್ಕೆಲೆ ಹೋಗಿ ಕಟ್ಟಕ್ ಬಂದೆ ನಾನು. ಒಂದು ಸ್ವಲ್ಪ ಕೆಲಸ ಇತ್ತ, ಅದಕ್ಕೆ ಎದ್ದೆಸ್ಕೆಲೆ ಹೋಗಿ ಕಟ್ಟಕ್ ಬಂದೈನಿ. ಇವಾಗ ಒಂದು ಸ್ವಲ್ಪ ಲೇಟಾಗಿ ಹೋಗೋದು ನಾನು. ಇನ್ನು ಅಡುಗೆ ಆಗಿರ್ಲಿಲ್ವ ನಮ್ಮ ಅಜ್ಜಿದು, ಅದಕ್ಕೆ ಇಲ್ಲಿ ಕೂತ್ಕೊಂಡೆ. ಅಯ್ಯೋ, ನಾನು ಹಿಂಗೆ ಬೇಜಾರ್ಕ್ ಬಂದ್ರೆ ನಮ್ಮ ಏನ್ ಬೋಡ್ಕೊಂತಿರ್ತಾಳ ಕಣಜ್ಜ, ಎತ್ಲಾಗ ಹೋಗ್ತಿ ಎತ್ಲಾಗ ಹೋಗ್ತಿ ಅಂತ. ಅದಕ್ಕೆ ನಾನು ಎತ್ತ ಎಲ್ಗೂ ಬರಲ್ಲ.
ಅಲ್ಲಿ ಇಲ್ಲಿಬ್ರು ಸೇರ್ಕೊಂಡ್ಬಿಟ್ರೆ ನಾ ಮಾತಾಡಕ್ಕೆ. ಬಾರಪ್ಪ, ಎದ್ ಬಂದು ಎಮ್ಮೆ ಹೊಲ್ತ ಕಟ್ಟಕ್ ಬರ್ಬಾ, ಹೋಗಿ ಅಜ್ಜಾಲಕ್ ಹೋಗಿ ಕಟ್ಟಕ್ ಬಂದಿರ್ಬೇಕು. ಅಕ್ಕಿ ಇಲ್ಲಿ ಮಾತಾಡ್ತಾ ಕೂಕೊಂಡು ಬಾ, ಹೋಗಿ ಕಟ್ಟಕ್ ಬರೋಗ್ ನೀನಾವು.
ನೋಡಜ್ಜ, ನಾನು ಹೇಳಿಲ್ವಿ ಹುಡಿಕೆಂಬತ್ತಾಳ ಅಂತ, ಹಂಗೆ ಆತ್ ನೋಡು ನಾನು ಹೇಳಿದ್ದು. ಏ ತಡಿಯಮ್ಮಯ್ಯ, ಬರ್ತಾನೆ. ಬೇಜಾರ್ ಕೊಂಶಣ ಬಂದಿರ್ತಾನಮ್ಮ. ಅವನ್ನ ಯಾವಾಗಲೂ ಹಿಂದೆ ಗುಂಟೆಲಿ ಹುಡಿಕೆಂಬತ್ತೀಯ ನೀನು, ಹೋಗಿ ಬರ್ತಾನ ಕ್ಷಣ.
ಹ್ಞೂ, ಒಜ್ಜಿ ಮಾಡಿ ಕೂತಲ್ಲ, ಉಂಡ್ ಬಂದು ಇಲ್ಲಿ ಕೂಕಳ್ರಿ. ಹಳ್ಳಿ ಕಟ್ಟತ್ತಾಗಿ ಉಂಡ್ ಬಂದು ಇಲ್ಲಿ ಕೂಕಳ್ರಿ. ಸಳಿ ಅಂತ ಇಷ್ಟು ದಿನ ಬಂದಿರ್ಲಿಲ್ಲ, ಇವತ್ತು ಬಿಸಿಲು ಕಾಯಕ್ಕೆ ಇಲ್ಲ ಅಲ್ಲಿ ಬಂದಿದ್ದೀರಿ ನೋಡಿ ಇವತ್ತು. ಆ ಅಜ್ಜಿ ಉಮ್ ಉಮ್ ಮಾಡಕ್ ಉಂಬಕ್ ಮಾಡಿ ಕೂತೆ, ಬಂದು ಇಲ್ಲಿ ಕೂಕ.
ನಾನು ಎಮ್ಮೆ ಕಾದ್ರೆ ಅಲ್ಲೇ ಒಜ್ಜಿ ಉಂಬಕ್ಕಿಕ್ಕದು, ನಾನು ಎಮ್ಮೆ ಕಾಯತ್ಕೆನೆ ಒಜ್ಜಿನ ಉಂಬಕ್ಕಿಕ್ಕದು ಮತ್ತೆ.
ಏ ನೀನಾಲೆ ಎದ್ದಾಗ್ಲೇನೆ ಎಮ್ಮೆ ಕಟ್ಟಕ್ ಬಂದಿದ್ಯಾ, ಅಕ್ಕಿ ಇಲ್ಲ ಅಂದಿದ್ರೆ ಅಜ್ಜಿ ನಿನ್ನ ಇಲ್ಲಿ ಕೂಕಮಕ್ ಬಿಡದೆ. ಬಾರಜ್ಜ ಕಟ್ಟಕ್ ಬಂದ್ ತೋರಿಸಮ್ಮದು, ಅಲ್ಲೇ ಕೂಕೊಂಡೇನೆ. ನೀನು ಕಟ್ಟಕ್ಕೆ ಬಂದಿರೋದು ನೋಡ್, ನೀನಂದ್ರೆ ಬುದ್ಧಿವಂತ, ಅಯ್ಯಪ್ಪಗೆ ಆತ ತಿಳಿಯಲ್ಲ ನೋಡು.
ಹೋಗತ್ತ ಬೋತೀನಿ, ಕೊಟ್ಟಕ್ ಬರ್ತೀನಿ, ಹೋಗು. ಉಂಡು ಒಂದೇ ಸಲ ಹೊಡ್ಕೊಂಡು ಹೋಗ್ತೀನಿ, ಹೊಲ್ತಕ್ ಹೋಗು.
ಇಲ್ಲಿ ಲಾರಿನೂ ಬಸ್ ಓಡಾಡವ ಲೆಕ್ಕ ತಗಬೇಡ, ಬಾರ ಅಪ್ಪನ ನೀನು ಇಲ್ಲೇ ಕೂಕೊಂಡು, ಆಮೇಲೆ ಎಮ್ಮೆ ಉಪವಾಸ ಬೀಳುತ್ ಮಂತಾಗಿ.
ಅಜ್ಜ, ಮುಂಜಾನೆ ಎಲ್ಗ್ ಹೋಗ್ಯಾನ ಕಣಜ್ಜ? ನಾನು ಅವನೆಲ್ಲ ಹೋಗ್ಯಾನಂತ ನಿನ್ನೆ ಕೇಳೋಣ ಅಂತ ಬಂದಪ್ಪ. ಎಲ್ಗ್ ಹೋಗ್ಯಾನಜ್ಜ? ಕಾಣೋದೇ ಇಲ್ಲ ಅವನಂತೂ. ಸೊಳಿ ಹೊರಕ್ಕೆ ಹೊಲ್ಡಲ್ಲ ಏನಪ್ಪ ಅಲ್ವಿ? ಹ್ಞೂ, ಹೊಲ್ಟಿಲ್ಲೇನಪ್ಪ, ಒಳಗೆ ಇರ್ಬೇಕು. ನಾನು ನೋಡಿಲ್ಲ ಸರಿಯಾಗಿ, ನನಗೂ ಕಂಡಿಲ್ಲ. ಇತ್ಲಾಗೆ ಎಂದು ಬಂದು ಕಂಡಿಲ್ ಕಣ. ನಿನ್ ತಕ್ ಬೀಡಿ ಪಾಡಿ ಕೊಡು ಅಂತನಾದ್ರೂ ಬರ್ಬೇಕಾಯ್ತಲ್ಲ, ಯಾಕೆ ಬಂದಿಲ್ಲಪ್ಪ ಅವನು? ಶಾನಕ್ಕಿಲ್ವ ಏನ? ಯಾರಿಗ್ ಗೊತ್ತಲ್ಲ ಪಾಪ, ನನಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್, ತಿರ್ಗ ಅದನ್ನೇ ಕೇಳ್ತಾನಲ್ಲ ಇವನು. ಹೋಗಜ್ಜ, ಅಜ್ಜಿ ಹುಡುಕಿ ಬಂದ್ರು ಬಂತು ನಮ್ಮ ಅಜ್ಜ ಹತ್ತೋತಂತ. ಹೋಗು, ಉಂಡ್ ಬರೋಗ್ ಹೋಗವು. ಆಮೇಲೆ ಹುಡ್ಕೊಂಡ್ ಬಂದು ಇಲ್ಲಿ ಬೈದತ್ ನಿನ್ನ.
ಏನಜ್ಜ, ಇಲ್ಲಿ ಬಂದ್ ಕುಕ್ಕಣ ಇದ್ದೀಯ? ಅಲ್ಲಿ ಮಂತಾಗಿ ಮುದ್ದೆ ಮಾಡು ಅಂತ ಹೇಳ್ ಬಂದು ಇಲ್ಲಿ ಕುಕ್ಕಣ ಇದೆಯಲ್ಲ ಅಜ್ಜ, ಬಾ ಉಣು ಬಾರ ಅಪ್ಪ. ನಾವು ಕ್ಯೂಸ್ ಹೆಸ್ರು ಮಾಡು ಅಂತ ಹೇಳಿ ಇಲ್ಲಿ ಬಂದ್ ಕುಕ್ಕಣ ಇದೆಯಾ, ಬಾ. ಕ್ಯೂಸ್ ಹೆಸ್ರು ಕ್ಯೂಸ್ ಐನಿ, ಬಾ ಉಣು ಬಾ.
ಏನಜ್ಜಿ, ಕ್ಯೂಸ್ ಹೆಸರು ಮಾಡ ಇದೀಯ? ನನ್ಗೊಂದು ಲೋಟ ಕೊಡಜ್ಜಿ, ನಮ್ಮ ಅಯ್ಯಮ್ಮಂಗೆ ಕಳಿಸ್ತೀನಿ, ಒಂದು ಲೋಟ ಕೊಡು.
ಹ್ಞೂ, ಕಳ್ಸೋಗ್ ಹೋಗು, ಕೊಡ್ತೀನಿ. ಹೋಗ್ ಮಂತಕ್ ಹೋಗು. ಎಮ್ಮೆ ಹೊಡ್ಕೊಂಡು ಹೋಗಿರ್ಲೇನ? ಇನ್ನ ಮಂತಾಗೆ ಇತ್ತಪ್ಪ ನಿಂದ ಎಮ್ಮೆ. ನಿಮ್ಮ ಅಯ್ಯಮ್ಮ ಇನ್ನ ಬಂದಿಲ್ಲ. ಕರ್ದ್ ಬರಕ್ ಹೋದ್ರುನು ಇನ್ನ ಬಂದಿಲ್ಲ ನಮ್ಮ ಅಯ್ಯಪ್ಪ ಅಂತ ಬೈಕೆಂತಿದ್ಲು, ಹೋಗು.
ಹ್ಞೂ, ಹೋಗ್ ಹೇಳಜ್ಜಿ, ಇವಾಗ ಹೋಗಿ ಲೋಟ ಇಸ್ಕೊಂಡು ಲೋಟ ಕೊಟ್ಟು ಕಳಿಸ್ತೀನಿ, ಹೋಗು.
ಬಾರಜ್ಜ, ನೀನ್ ಯಾಕೆ ಇಲ್ಲಿ ಕುಂತ ಇದೀಯ? ಬಾ, ಉಣ್ ಬಾರ ಅಪ್ಪ, ನಾವು ಮುದ್ದಾರುತ್ತೆ.
ಹ್ಞೂ, ತಡಿ ಅಜ್ಜಿ, ಟ್ಯಾಂಕಿ ತಕೋಗಿ ಕೈ ಕಾಲು ಮಕ ತೊಳ್ಕೊಬತ್ತೀನಿ, ಹಂಗೆ ಹೋಗಿ ತೆಟ್ಟೆ ಕಿಕ್ಕು.
ನೋಡಿದ್ರಲ್ಲ ವೀಕ್ಷಕರೇ, ಇದೊಂದು ಸೋಂಬೇರಿ ಕೆಟ್ಟೆ ನಮ್ಮೂರಾಗ ಐತಿ. ಗಂಡಸರಿಗೆ ಸೋಂಬೇರಿತನ ಮಾಡೋರು. ಇಲ್ಲಿ ಬಂದು ಕೂಕಂಡ್ ಚೌಕ ಬರ ಅದು ಇದು ಆಡ್ತಾರೆ. ಹಿಂಗೆ ಬಿಸ್ಲಕ್ಕಾದ್ರೆ ಇಲ್ಲಿ ಕುಕ್ಕಂತಾರೆ. ಇವಾಗ ಸೊಳಿ ಅಲ್ಲ, ಯಾರು ಕುಕ್ಕಮಲ್ಲ ಇವಾಗ. ಮೊದ್ಲನಷ್ಟು ಮೊದ್ಲಂತೂ ಸಖತ್ ಜನ ಕುಕ್ಕಮರು, ಈಗ ಸೊಳಿ ಅಂತ ಕುಕ್ಕಮಲ್ಲ. ಹಾಗೆ ನಿಮ್ಮೂರಾಗೂ ಈ ಥರನೇ ಹಳ್ಳಿ ಕಟ್ಟೆ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.